ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನೇ ಅನಿಸಿಕೆ ಇದ್ದರೂ ಕಮೆಂಟ್ ಮಾಡಿ. ಬನ್ನಿ, ಇವತ್ತು ನಾವು menthemudde ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಪಾತ್ರೆ ತಗೊಳ್ಳಿ, ಅದಕ್ಕೆ 5ರಿಂದ 6 ಅಚ್ಚು ಬೆಲ್ಲನ ಇಟ್ಬಿಟ್ಟು ನಾನು ನೀರು ಹಾಕ್ಬಿಟ್ಟು ಕರ್ಗಕ್ಕಿಟ್ಟಿದ್ದೀನಿ. ಈ ಇಷ್ಟು 5ರಿಂದ 6 ಅಚ್ಚು ಬೆಲ್ಲಕ್ಕೆ ನಾವು 4ರಿಂದ 5 ಮುದ್ದೆ ಮಾಡ್ಬೋದು. ಈಗ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಈ ಗೋಧಿ ಹಿಟ್ಟು ಮಾಡೋದು ಹೇಗೆ ಅಂದರೆ, ಇದಕ್ಕೆ ಗೋಧಿ, ಅಕ್ಕಿ ಮತ್ತು ಮೆಂತ್ಯನ ಅಕ್ಕಿ ಮತ್ತು ಗೋಧಿನ ತೊಳೆದ್ಬಿಟ್ಟು ನೀಟಾಗಿ ಒಣಗಿಸಿ ಮತ್ತು ಅದಕ್ಕೆ ಮೆಂತ್ಯನ ಆ್ಯಡ್ ಮಾಡಿಬಿಡಿ. ತುಂಬ ಮೆಂತ್ಯ ಹಾಕಬೇಡಿ, ಎಷ್ಟು ಬೇಕೋ ಅಂತ ಅಷ್ಟು ಹಾಕಿ. ಮೆಂತ್ಯೆಯಿಂದ ನಿಮಗೆ ಬೆನ್ನಿಗೆ, ಸೊಂಟಕ್ಕೆ ಶಕ್ತಿ ಸಿಗುತ್ತೆ. ಗೋಧಿ ತುಂಬ ಡೈಜೆಷನ್, ಫೈಬರ್ ಕಂಟೆಂಟ್ ಇರೋದ್ರಿಂದ ತುಂಬಾ ಒಳ್ಳೆಯದು. ನೆಕ್ಸ್ಟು ಇದಕ್ಕೆ ನೀವು ಇನ್ನೂ ಆ್ಯಡ್ ಮಾಡ್ಕೋಬೋದು, ಡ್ರೈ ಫ್ರೂಟ್ ಪೌಡರ್ ಎಲ್ಲ ಆ್ಯಡ್ ಮಾಡ್ಕೋಬೋದು. ಅದರಲ್ಲಿ ಪ್ರೋಟೀನ್ ಆಗಲಿ, ವಿಟಮಿನ್ ಆಗಲಿ ಎಲ್ಲ ಸಿಗುತ್ತೆ. ಮಕ್ಕಳಿಗೆ, ಯಾವ ಮಕ್ಕಳು ಊಟ ತಿಂಡಿ ಮಾಡ್ತಿರಲ್ಲ ಅವರಿಗೆ ವೀಕ್ಲಿ 3 ಟೈಮ್ಸು ಈ ಮುದ್ದೆನ ಮಾಡಿಕೊಡಿ, ನೈಟ್ ಟೈಮ್ ಮಾಡಿಕೊಡಿ. ತುಂಬ ಈ ಬೇಗನೆ ಡೈಜೆಷನ್ ಆಗುತ್ತೆ. ಮತ್ತು ಮಕ್ಕಳಿಗೆ ಯಾವುದೇ ಥರ ಸ್ವೀಟ್ ಇರುತ್ತಲ್ಲ, ಬೇಗನೆ ತಿಂದುಬಿಡ್ತಾರೆ, ಇಷ್ಟಪಟ್ಟು ತಿಂತಾರೆ. ಈ ಮುದ್ದೆಗೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಮಕ್ಕಳು ತುಪ್ಪ ತಿನ್ನಲ್ಲ ಅಂದರೆ ಯಾವುದೇ ಥರ ಕಡಲೆಕಾಯಿ ಎಣ್ಣೆ ಇರುತ್ತಲ್ಲ, ಅದನ್ನು ಬಿಸಿ ಮಾಡಿ ಹಾಕ್ಬಿಟ್ಟು ತಿನ್ನಿಸಿ. ಈ ಮುದ್ದೆ ತುಂಬಾ ಸ್ಟ್ರೆಂತ್ ಕೊಡುತ್ತೆ ಮಕ್ಕಳಿಗೆ ಮತ್ತು ಎನರ್ಜಿ ಕೊಡುತ್ತೆ. ಇಷ್ಟಪಟ್ಟು ಕೂಡ ಮಕ್ಕಳು ಇದನ್ನು ತಿಂತಾರೆ. ಈ ಪೌಡರ್ನ ಕ್ಲೀನಾಗಿ ನೆನೆಸ್ಬಿಟ್ಟು ಒಣಗಿಸ್ಬಿಟ್ಟು ನೀಟಾಗಿ ಒಣಗಿಸಿ ತೊಳೆದು ಹಾಕಿದ್ರೆ ಒಂದು 6 ಮಂತ್ ತನಕ ಈ ಪೌಡರ್ನ ಇಟ್ಕೋಬೋದು. ನೋಡಿ, ನಿಮ್ಮ ಮಕ್ಕಳು ಊಟ ಮಾಡ್ತಿಲ್ಲ, ತರಕಾರಿ ತಿನ್ನಲ್ಲ, ಅದು ತಿನ್ನಲ್ಲ, ಇದು ತಿನ್ನಲ್ಲ ಅಂತ ಹೇಳ್ತೀರಾ, ಬಟ್ ಈ ಮುದ್ದೆನ ಮಾಡಿಕೊಡಿ, ತುಂಬ ಅವರಿಗೆ ಬೂಸ್ಟ್ ಆಗುತ್ತೆ. ನನ್ನಿಬ್ಬರು ಮಕ್ಕಳು ಮಾತ್ರ ತುಂಬಾ ಇಷ್ಟಪಟ್ಟು ತಿಂತಾರೆ ಈ ಮುದ್ದೆ. ಸ್ವೀಟ್ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಇಷ್ಟಪಟ್ಟೆ ತಿಂತಾರೆ. ನೋಡಿ, ಆಲ್ಮೋಸ್ಟ್ ಈಗ ಬೆಲ್ಲ ಕರಗಿದೆ. ಈ ಬೆಲ್ಲನ ಇನ್ನೊಂದು ಪಾತ್ರೆ ತೊಗೊಂಡ್ಬಿಟ್ಟು ನೀಟಾಗಿ ಸೋಸ್ಕೊಳ್ಳಿ. ಏಕೆ ಅಂದರೆ ಬೆಲ್ಲದಲ್ಲಿ ತುಂಬಾ ಗಲೀಜೆಲ್ಲ ಬಂದಿರುತ್ತೆ, ಅಂದರೆ ಹುಲ್ಲು ಅದೆಲ್ಲ ಬಂದಿರುತ್ತೆ. ಸೊ ಒಂದು ಸಲ ನೀಟಾಗಿ ಅದನ್ನು ಸೋಸ್ಕೊಬಿಡಿ. ನೋಡಿ, ಈಗ ನಾನು ಸೋಸ್ಕೊತಿದ್ದೀನಿ. ನಿಮಗೆ ಎಷ್ಟು ಮುದ್ದೆ ಮಾಡ್ಕೊತೀರಾ ಅದ್ರ ಮೇಲೆ ಬೆಲ್ಲ ಅದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಮಾಡ್ತಿರೋವಂಥದ್ದು 4ರಿಂದ 5 ಮುದ್ದೆ. ಸೊ ನಾನು 5 ಅಚ್ಚು ಹಾಕಿದ್ದೀನಿ. ಸ್ವಲ್ಪ ಸ್ವೀಟ್ ಕಡಿಮೆ ತಿನ್ನೋರು ಸ್ವೀಟ್ ಕಡಿಮೆನೇ ಹಾಕ್ಕೊಳ್ಳಿ. ನೋಡಿ, ಈಗ ಬೆಲ್ಲ ನೀಟಾಗಿ ಮೆಲ್ಟಾಗಿದೆ, ಈಗ ಕುದೀತಾ ಇದೆ. ಆ ಕುದಿಯೋ ಟೈಮಲ್ಲೇ ನಾವು ಕದ್ರಿ ಅಂತ ಹಿಟ್ಟನ್ನು ಅದರೊಳಗಡೆ ಹಾಕ್ಕೋಬೇಕು. ಯಾವುದೇ ಸ್ವೀಟ್ ಮಾಡಬೇಕಾದ್ರೂ ಅದಕ್ಕೆ ಚಿಟಕಿ ಉಪ್ಪು ಹಾಕಿದ್ರೆ ಆ ಸ್ವೀಟಿಂದ ಟೇಸ್ಟ್ ಎನ್ಹೆನ್ಸ್ ಆಗುತ್ತೆ. ಸೊ ನಾನಿವಾಗ ಅದಕ್ಕೆ ಚಿಟಿಕೆ ಉಪ್ಪು ಹಾಕ್ಕೊತಾ ಇದ್ದೀನಿ.
ನೋಡಿ, ಇವಾಗ ನೀಟಾಗಿ ಕುದಿಬೇಕು ಅದು. ಈಗ ನೀಟಾಗಿ ಕುದೀತಾ ಇದೆ. ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ವೀಕ್ಲಿ ಒಂದು ಸಲ ಇದು ಮಾಡಿಕೊಟ್ಟೆ ಕೊಡೋರು. ನಾವೀಗ ವೀಕ್ಲಿ 3 ಟೈಮ್ಸ್ ಮಕ್ಳಿಗೆ ಮಾಡಿಕೊಡ್ತೀವಿ. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಾಡೋದು ತುಂಬಾ ಈಸಿ, ಒಂದು 10 ಮಿನಿಟ್ಸೇ ಸಾಕು ಇದು ಮಾಡೋಕ್ಕೆ, ಬೇಗನೆ ಆಗುತ್ತೆ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆ ಹಿಟ್ಟನ್ನು ಬಿಡಿ ಅದರೊಳಗಡೆ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗಾದರೂ ಮಾಡ್ಬೋದು ಈ ಮುದ್ದೆ. ಮಾರ್ನಿಂಗ್ ಮಕ್ಕಳಿಗೆ ಮಾಡಿಕೊಟ್ಟು ತಿಂದು ಹೋಗ್ತಾರೆ, ಮತ್ತು ಅವರಿಗೆ ಮಧ್ಯಾಹ್ನ ತನಕ ಯಾವುದೇ ರೀತಿ ಹೊಟ್ಟೆ ಹಸಿಯಲ್ಲ. ಬೆಸ್ಟ್ ಅಂದರೆ ನೈಟ್ ಮಾಡಿಕೊಡೋದು, ಏಕೆಂದರೆ ಮಾರ್ನಿಂಗು ಲಂಚ್ ಎಲ್ಲ ಪ್ಯಾಕ್ ಮಾಡೋದಿರುತ್ತೆ. ಸೊ ಎರಡೆರಡು ತಿಂಡಿ ಮಾಡಬೇಕಾಗತ್ತೆ, ಸೊ ಆಗಲ್ಲ. ಸೊ ನೈಟ್ ಟೈಮ್ ಮಾಡಿಕೊಡಿ. ಇದು 1 ವರ್ಷದಿಂದ ಮಗುವಿಂದ ಇಟ್ಬಿಟ್ಟು 100 ವರ್ಷದವ್ರ ತನಕನೂ ತಿಂದ್ರೂ ಇದು ಬಾಡಿಗೆ ಎನರ್ಜಿ ಕೊಡುತ್ತೆ. ಇದು ದೊಡ್ಡವರಿಂದ ಚಿಕ್ಕವರು ತಿಂದರೆ ತುಂಬಾ ಒಳ್ಳೆಯದು. ಬೇರೆ ಏನೇನೋ ಫುಡ್ ಮಾಡ್ಕೊಂಡು ತಿನ್ನೋದಕ್ಕಿಂತ ಈ ಥರ ಒಳ್ಳೆ ಫುಡ್ ತಿನ್ನೋದ್ರಿಂದ ನಮ್ಮ ಬಾಡಿನೂ ಹೆಲ್ತಿಯಾಗಿರುತ್ತೆ. ನಮಗೆ ಏನೇ ಗರ್ಲ್ಸಿಗೆ ಪ್ರಾಬ್ಲಮ್ಸ್ ಇದ್ರೂ ಅದೆಲ್ಲ ಕ್ಯೂರ್ ಆಗುತ್ತೆ. ಮೆಂತ್ಯ ಆಲ್ಮೋಸ್ಟ್ ಇವಾಗೆಲ್ಲ ಆಪ್ರೇಷನ್ಸ್ ಆಗಿರೋದ್ರಿಂದ ಸೊಂಟ ನೋವೆಲ್ಲ ಜಾಸ್ತಿ ಬರ್ತಿರುತ್ತೆ. ಸೊ ಇದನ್ನು ಮಕ್ಳಿಗೆ ಮಾಡ್ಕೊಡೋ ಜೊತೆಗೆ ನಾವೂ ತಿಂತಾಯಿದ್ರೆ ನಮಗೂ ಸ್ವಲ್ಪ ಸೊಂಟಕ್ಕೆ ಶಕ್ತಿ ಸಿಗುತ್ತೆ. ಏಕೆಂದರೆ ಇದರಲ್ಲಿ ಮೆಂತ್ಯ ಹಾಕಿರ್ತೀವಲ್ಲ, ಹಂಗಾಗಿ ಮಕ್ಕಳಿಗೂ ಸಹ ಸ್ಟ್ರೆಂತ್ ಎಲ್ಲ ಸಿಗುತ್ತೆ. ಗೋಧಿ ಹಾಕಿರೋದ್ರಿಂದ ಇದು ಈಸಿಯಾಗಿ ಡೈಜೆಷನ್ ಸಹ ಆಗುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಸಹ ಆಗೋದಿಲ್ಲ. ನೋಡಿ, ಈಗ ಕುದೀತಾ ಇದೆ. ಅದು ನೀಟಾಗಿ ಕುದಿಬೇಕು. ನೀಟಾಗಿ ಕುದ್ದ ಮೇಲೆ ಅದಕ್ಕೆ ಹಿಟ್ಟು ಹಾಕೋದ್ರಿಂದ ಬೇಗ ಆಗುತ್ತೆ, ಇಲ್ಲ ಅಂದರೆ ಹಸಿ ಹಸಿ ಥರ ಆಗಿಬಿಡುತ್ತೆ ಮುದ್ದೆ. ನೀವು ರಾಗಿ ಮುದ್ದೆ ಯಾವ ಥರ ಮಾಡ್ತೀರಾ ಸೇಮ್ ಅದೇ ಥರ ಈ ಗೋಧಿ ಮುದ್ದೆನೂ ಮಾಡುವಂಥದ್ದು ಈಸಿ. ರಾಗಿ ಮುದ್ದೆ ಇನ್ನೂ ಲೇಟಾಗಿ ಬೇಯುತ್ತೆ, ಬಟ್ ಗೋಧಿ ಮುದ್ದೆ ತುಂಬಾ ಫಾಸ್ಟಾಗಿ ಆಗುತ್ತೆ. ನಮ್ಮ ಸೈಡ್ ಇದೇ ಥರ ಗೋಧಿ ಮುದ್ದೆಲೆ ಇನ್ನೊಂದು ಥರ ಮಾಡ್ತಾರೆ. ಈ ಗೋಧಿ ಜೊತೆಗೆ ಕಾಳುಗಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ರೋಸ್ಟ್ ಮಾಡಿಬಿಟ್ಟು ಅದು ಪೌಡರ್ ಮಾಡಿಸ್ಬಿಟ್ಟು ಹಿಟ್ಟು ಜೊತೆಗೆ ಇಡ್ತಾರೆ. ಆ ಸೇಮ್ ಈ ಗೋಧಿ ಮುದ್ದೆ ಥರನೇ ಆ ಕಾಳುಗಳ ಮುದ್ದೆನೂ ಮಾಡ್ಬೋದು. ಮತ್ತು ರಾಗಿ ಮುದ್ದೆ, ಈ ಮುದ್ದೆಗಳಿಂದ ಸ್ಟ್ರೆಂತ್ ಎಲ್ಲ ಸಿಗುತ್ತೆ. ಈಗ ತರಕಾರಿ ಎಲ್ಲ ತಿನ್ನೋದ್ರಿಂದ ಏನು ನಮಗೆ ಅಷ್ಟೇನು ಬಾಡಿಗೆ ಏನೂ ಸಿಗೋದಿಲ್ಲ, ಯಾಕೆ ಅಂದರೆ ಆಲ್ಮೋಸ್ಟ್ ಎಲ್ಲ ಮೆಡಿಷನಿಂದನೇ ಬೆಳೆದಿರ್ತಾರೆ. ಸೊ ಈ ಥರ ಮಾಡಿಕೊಡಿ, ಮಕ್ಕಳಿಗೂ ಒಳ್ಳೆಯದು, ದೊಡ್ಡವ್ರಿಗೂ ಒಳ್ಳೆಯದು. ಸೊ ಈಗ ನಾವು ನೀಟಾಗಿ ಕುದೀತಾ ಇದೆ, ಅದಕ್ಕೆ ಹಿಟ್ಟು ಹಾಕ್ಕೊಳ್ಳೋಣ. ನಾನು ಇದಕ್ಕೆ 1.5 ಕಪ್ ಹಿಟ್ಟು ಹಾಕ್ಕೊತಾ ಇದ್ದೀನಿ.
ಫಸ್ಟು 1 ಕಪ್ಪು ಕದ್ರಕ್ಕೆ ಹಾಕಿದ್ದೆ. ಸೊ ಈಗ 1.5 ಕಪ್ಪು ಹಿಟ್ಟು ಹಾಕ್ಕೊತಾ ಇದ್ದೀನಿ. ಏನಾದ್ರು ತೆಳ್ಳಗಾಯ್ತು ಇದಾಯಿತು ಅಂದರೆ ನೀವು ಕೂಡ್ಸ್ಕೊತೀರಲ್ಲ, ಆ ಟೈಮಲ್ಲಿ ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಮತ್ತೆ ಇಟ್ಟರೆ ಅದು ನೀಟಾಗಿ ಬೇಯುತ್ತೆ. ನೋಡಿ, ಇವಾಗ ನೀಟಾಗಿ ಬೇಯ್ದಿದೆ ಹಿಟ್ಟು. ಆ ಹಿಟ್ಟು ಹಾಕ್ಬಿಟ್ಟು ಒಂದು 10 ಮಿನಿಟ್ಸ್ ಬಿಡಿ, ನೀಟಾಗಿ ಬೇಯ್ದಿರುತ್ತೆ. ಈ ಮುದ್ದೆ ಮಾಡ್ಬೇಕಾದ್ರೆ ಸ್ವಲ್ಪ ಗಟ್ಟಿ ಪಾತ್ರೆನ ತಗೊಳ್ಳಿ, ಇಲ್ಲಾಂದರೆ ತಳ ಹಿಡ್ದುಬಿಡುತ್ತೆ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮುದ್ದೆ ಮಾಡೋದೇನೋ ತುಂಬ ಕಷ್ಟನೇ ಅಲ್ಲ, ಒಂದು ಸೈಡಿಂದ ಹಿಂಗೆ ತಿರುಗಿಸ್ಕೊ ಬಂದರೆ ಸಾಕು, ಏನೇ ಗಂಟಿಲ್ದಲೆ ನೀಟಾಗಿ ಮುದ್ದೆ ರೆಡಿ ಆಗಿಬಿಡುತ್ತೆ. ನೀಟಾಗಿ ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಇಡಿ. ಈ ಥರ ಗಂಟಿಲ್ದಂಗೆ ತಿರುಗಿಸ್ತಾ ಇರಿ. ನಾನು ತೆಳು ಪಾತ್ರೆ ತೊಗೊಳೋದ್ರಿಂದ ಸ್ವಲ್ಪ ಕೆಳಗಡೆ ಸೀದಿತ್ತು. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರಾಗಿ ಮುದ್ದೆ, godimudde, ಕಾಳುಗಳ ಮುದ್ದೆ ಇದೆಲ್ಲ ತುಂಬಾ ಒಳ್ಳೆಯದು. ನೋಡಿ, ಈ ಥರ ನೀಟಾಗಿ ಆ ಹಿಟ್ಟಿಂದೆಲ್ಲ ಕಾಣಿಸುತ್ತಲ್ಲ, ಅದನ್ನು ನೀಟಾಗಿ ಈ ಥರ ಇದು ಮಾಡ್ಕೊಳ್ಳಿ. ಈಗ ನಾನೇನು ಮಾಡ್ತೀನಿ ಅಂದರೆ, ಈ ಥರ ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇನ್ನೊಂದು ಸಲ ಅದನ್ನು ಮುಚ್ಚಿಬಿಟ್ಟು ಬೇಯೋಕೆ ಇಟ್ಬಿಡ್ತೀನಿ. ನಾನು ಇದನ್ನು ಯಾವುದ್ರಲ್ಲಿ ಮಿಕ್ಸ್ ಮಾಡ್ತೀನಿ ಅಂದರೆ, ದೋಸೆ ಮಡ್ಚಾಕೋದಿರುತ್ತಲ್ಲ ಮರದ್ದು, ಅದರಲ್ಲಿ ಯೂಸ್ ಮಾಡ್ತೀನಿ ಮುದ್ದೆ ಕಟ್ಟೋಕ್ಕೆ, ಮುದ್ದೆ ತಿರುವಕ್ಕೆ. ನೋಡಿ, ಇನ್ನೊಂದು ಸಲ ಅದು ಬೇಯಲಿ ಅಂತ ಇಟ್ಟಿದ್ದೀನಿ. ಈಗ ನೀಟಾಗಿ ಆಗಿದೆ. ಅದನ್ನು ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಮುದ್ದೆ ರೆಡಿಯಾಗಿರುತ್ತೆ. ನಾನು ಯಾವಾಗಲೂ ರಾಗಿ ಮುದ್ದೆ, ಗೋಧಿ ಮುದ್ದೆ ಯಾವುದೇ ಮಾಡೋದಾದರೂ ಇದೇ ಥರ 2 ಸಲ ಗ್ಯಾಸ್ ಸ್ಟವ್ ಮೇಲೆ ಇಟ್ಟೆ ಮಾಡೋದು. ಏಕೆಂದರೆ ಹಸಿ ಹಸಿ ಇದ್ದರೆ ಅದು ಕಟ್ಟೋಕ್ಕೂ ಚೆನ್ನಾಗಲ್ಲ ಮತ್ತು ತಿನ್ನೋಕ್ಕೂ ಚೆನ್ನಾಗಲ್ಲ. ನೋಡಿ, ಇವಾಗ ಯಾವುದೇ ರೀತಿ ಗಂಟಿಲ್ದಲೆ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಅಂಟ್ದಂಗೆ ಮುದ್ದೆ ನೀರೋ ಎಣ್ಣೆನೋ ಏನು ಬೇಕೋ ಅದನ್ನು ಹಾಕ್ಕೊಳ್ಳಿ. ಈಗ ಪಾತ್ರೆಗೆ ಅದನ್ನು ಹಾಕ್ಕೊಂಡು ಒಂದು ಪ್ಲೇಟಿಗೆ ಒಂದು ಮೀಡಿಯಮ್ ಸೈಜು ಮುದ್ದೆ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ತೊಗೊಂಡು ಸ್ವಲ್ಪ ಕೈಗೆ ನೀರು ಹೆಚ್ಕೊಂಬಿಟ್ಟು ಈ ಥರ ಪ್ಲೇಟಿಗೆ ಸವರ್ತಾ ಕಟ್ಬಿಡಿ. ಅದೇನಾದ್ರು ತುಂಬ ಅಂಟ್ತಿದ್ರೆ ಕೆಳಗಡೆ ನೀರು ಹಾಕ್ಕೊತಾ ಇರಿ ಪ್ಲೇಟಿಗೆ. ಆವಾಗ ಮುದ್ದೆ ಯಾವುದೇ ರೀತಿ ಅಂಟ್ದಂಗೆ ನೀಟಾಗಿ ಗಂಟಿಲ್ದಂಗೆ ಬರುತ್ತೆ. ಇವಾಗ ಕೈನ ನೀರಲ್ಲಿ ಎತ್ಕೊಂಡ್ಬಿಟ್ಟು ಸುಡ್ತಾ ಇದ್ದರೆ, ಕೆಲವ್ರಿಗೆ ಸುಡೋದು ಮಾಡೋಕ್ಕೆ ಬರಲ್ಲ, ಆವಾಗ ಈ ಥರ ನೀರನ್ನ ಎತ್ಕೊಂಡು ಮಾಡಿದ್ರೆ ಬಿಸಿ ಬಿಸಿ ಮುದ್ದೆ ರೆಡಿಯಾಗಿದೆ ತುಪ್ಪದ ಜೊತೆಗೆ. ಒಂದು ಸಲ ಟ್ರೈ ಮಾಡಿ ನೋಡಿ. Thank you for watching.